ವೃತ್ತಿ ಬೇರೆ, ಪ್ರವೃತ್ತಿ ಬೇರೆ. ಅದರ ವೃತ್ತಿಯಲ್ಲೆಲ್ಲ ಆಫೀಸರ್ಗಳಾಗಿ ಬೇರೆ ಬೇರೆ ಕಂಪನಿಗಳಲ್ಲಿ ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥವ್ರು. ಆದರೆ ಹವ್ಯಾಸಿ ಕಲಾವಿದರಾಗಿ ಇವತ್ತು ಕಿರಕಿಯೊಂದಿಗೆ ಆ, ನಿಮ್ಮ ಜೊತೆ ಹಾಡನ್ನು ಹಾಡಿದ್ದಾರೆ. ಆ, ವೃತ್ತಿ ಬೇರೆ, ಪ್ರವೃತ್ತಿ ಬೇರೆ. ವೃತ್ತಿ ನಮ್ಮ ಜೀವನವನ್ನ ನಿಭಾಯಿಸಲಿಕ್ಕೆ ಆಗೋದಾದ್ರೆ, ಪ್ರವೃತ್ತಿ ಇನ್ನೊಬ್ಬರನ್ನ ಮನೋರಂಜನೆ ಮಾಡಲಿಕ್ಕೆ ಆಗ್ತದೆ. ಹಾಗಾಗಿ ಇವತ್ತೆಲ್ಲ ತಂಡದವರು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಬಹಳ ವಿಶೇಷವಾದ ಗಾಯನಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಿಮ್ಮೆಲ್ಲರನ್ನ ಮನೋರಂಜನೆಯನ್ನು ಕೊಟ್ಟಿದ್ದಾರೆ. ನಿಮಗೆ ಮನಸ್ಸಿಗೆ ಮುದ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೇನೆ. ಯಾಕಂತ ಕೇಳಿದ್ರೆ, ಯಾವಾಗ ಒಬ್ಬ ಮನುಷ್ಯನಿಗೆ ಮುದ ಸಿಗ್ತದಂದ್ರೆ ಸಂಗೀತದಿಂದ ಮಾತ್ರ ಒಬ್ಬ ಮನುಷ್ಯನಿಗೆ ಮುದ ಸಿಗಲಿಕ್ಕೆ ಸಾಧ್ಯ. ಹಾಗಾಗಿ ದೇವರ ಹಾಡು, ಡಿವೋಷನಲ್ ಸಾಂಗ್ಸ್ಗಳು, ಭಕ್ತ ಬೇರೆ ಬೇರೆ ಭಾವಗೀತೆಗಳು, ದೇಶಭಕ್ತಿ ಗೀತೆಗಳು, ಹಳೆಯ ಫಿಲಂ ಗೀತೆಗಳು, ಈಗಿಂದಲ್ಲ, ಈಗಿಂದ ಬಹಳ ಕಷ್ಟ. ಅಪ್ಪ ಲೂಸ, ಅಮ್ಮ ಲೂಸ ಎಲ್ಲ ಹೇಳಿದ್ರೆ ಎಲ್ಲ ಲೂಸ್ ಆಗ್ತದೆ. ಆದ್ರೆ ಹಳೆಯ ಹಾಡುಗಳೆಲ್ಲ ಬಹಳಷ್ಟು ಮುದ ಕೊಡ್ತದೆ. ಹಾಗಾಗಿ ಹಳೆಯ ಹಾಡುಗಳನ್ನ ಇವತ್ತು ಆಯ್ಕೆ ಮಾಡಿಕೊಂಡು ಇವತ್ತು ನಿಮ್ಮ ಜೊತೆ ಅವರು ಸೇವೆಯನ್ನು ಕೊಟ್ಟಿದ್ದಾರೆ ಒಂದು ದಿವಸದ್ದು. ಹಾಗಾಗಿ ವಿಶೇಷವಾಗಿ ನಾನೆಲ್ಲ ಕಲಾವಿದರನ್ನ, ಅವರನ್ನ ಅವರು ನನಗೆ ಮೊದಲೇ ಪರಿಚಯ. ಜಗಳೂರಲ್ಲಿ ನಾನು ಅವರು ಭೇಟಿಯಾಗಿದ್ವಿ. ಅಲ್ಲಿ ಒಂದು ಅವರ ಜೊತೆ ನಾನು ವೇದಿಕೆಯನ್ನು ನಾನು ಹಂಚಿಕೊಂಡಿದ್ದೆ. ಹಾಗಾಗಿ ಅವರು ಬಂದ ತಕ್ಷಣ ನನ್ನ ಪರಿಚಯ ಸಿಕ್ಕಿಲ್ಲ, ಅವರ ಪರಿಚಯ ನನಗೆ ಸಿಕ್ಕಿಲ್ಲ, ದಯವಿಟ್ಟು ಕ್ಷಮಿಸಿ. ಹಾಗಾಗಿ ಆ, ಮತ್ತೊಮ್ಮೆ ನಿಮಗೆ ನಾನು ಕ್ಷಮೆಯನ್ನು ಕೇಳ್ತೇನೆ. ವಿಷಾದವನ್ನು ವ್ಯಕ್ತಪಡಿಸ್ತಾ ಇಲ್ಲಿ ಬಂದಿರುವಂತ ಅಷ್ಟೂ ಕಲಾವಿದರಿಗೆ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೋರಾದ ಚಂದವಾದ ಒಂದು ನಿಲುವಿನ ಚಪ್ಪಾಳೆ, ಚಪ್ಪಡಿ ಇಷ್ಟ. ಕೊನೆಯದಾಗಿ ನಂತರ ಒಂದು ಹಾಡು.